ಹಾಯ್, ಹಲೋ, ನಮಸ್ತೆ. Welcome to my YouTube channel PrabhuIQ. Prabhu I Q YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ಟೂಡೆಂಟ್ಸ್ ನೋಡಿ, ಇವತ್ತಿನ ನಾನು ಏನು ಮಾಡ್ತಾ ಇದ್ದೇನೆ ಅಂದರೆ ಮೇನ್ ಪ್ರಮುಖ ಪ್ರಶಸ್ತಿಗಳು ಮತ್ತು ಗೌರವಗಳು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಈ ಜನವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏನು ಇಂಪಾರ್ಟೆಂಟ್ ಪ್ರಮುಖ ಪ್ರಶಸ್ತಿಗಳನ್ನು ಕಂಪ್ಲೀಟಾಗಿ ಡಿಸ್ಕಷನ್ ಮಾಡ್ತೀನಿ, ಅದು ಶಾರ್ಟ್ ವಿಡಿಯೋದಲ್ಲಿ. ಸೊ ನಿಮಗೆ ಎಕ್ಸಾಮಿನೇಷನ್ಗೆ ಯೂಸ್ ಆಗುತ್ತೆ. ಇವಾಗ ಫೆಬ್ರವರಿ ನಾಲ್ಕಕ್ಕೆ ಇರೋದ್ರಿಂದ ನೀವು ಶಾರ್ಟ್ಸ್ ವಿಡಿಯೋನ ಅವಾಗವಾಗ ಟೀ ಕಾಫಿ ಕುಡಿತಾ ನೋಡ್ಕೊಂಡ್ಬಿಟ್ರೆ ನಿಮ್ಗೆ ಇಂಪಾರ್ಟೆಂಟ್ ಎಲ್ಲ ಕ್ಲಿಯರ್ ಆಗುತ್ತೆ. G K part let start ಮಾಡೋಣ. ಮೋಸ್ಟ್ ಇಂಪಾರ್ಟೆಂಟ್ ಫಸ್ಟ್ ಬರೋದು ಯಾವುದು? ಭಾರತ ರತ್ನ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಭಾರತ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೋಡ್ರಿ, ಎಷ್ಟು ಜನ ಕೊಟ್ಟರು ಅಂದರೆ ಐದು ಜನ. ಯಾರ್ಯಾರು ಅಂದರೆ ಕರ್ಪೂರಿ ಠಾಕೂರ್, ನೆಕ್ಸ್ಟ್ ಲಾಲ್ ಲಾಲ್ ಕೃಷ್ಣ ಅಡ್ವಾಣಿಜಿಯವರು, ಆಮೇಲೆ ಪಿ ವಿ ನರಸಿಂಹರಾವ್ ಅವರು, ಚೌಧರಿ ಚರಣ್ ಸಿಂಗ್ ಮತ್ತು ಎಂ ಎಸ್ ವಿಶ್ವ ಸ್ವಾಮಿನಾಥನ್ ಅವರಿಗೆ ಕೊಟ್ಟಿದ್ದಾರೆ. ಬೇಕಾದ್ರೆ ಇಲ್ಲಿ ಫೋಟೋಸ್ ಇದ್ದಾವೆ ನೋಡಿ. ಕರ್ಪೂರಿ ಠಾಕೂರ್, ಲಾಲ್ ಕೃಷ್ಣ ಅಡ್ವಾಣಿ, ಪಿ ವಿ ನರಸಿಂಹರಾವ್, ಚೌಧರಿ ಚರಣ್ ಸಿಂಗ್ ಮತ್ತು M S Swaminathan. Next Major Dhyan Chand Khel Ratna ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮೇಜರ್ ಧ್ಯಾನ್ಚಂದ್ ಅವರು ಇವರೇನು ಹಾಕಿ ಜಾದುಗಾರ ಅಂತ ಕರಿತಿದ್ರು. ಇವ್ರ ಹೆಸರಲ್ಲಿ ಏನು ಮಾಡ್ತಾರೆ, ಖೇಲ್ ರತ್ನ ಪ್ರಶಸ್ತಿ ಸ್ಪೋರ್ಟ್ಸ್ ಇವೆಂಟಲ್ಲಿ ಕೊಡ್ತಾರೆ. ಸೊ ಇದರಲ್ಲಿ ನೋಡಿ ಕ್ವಿಕ್ ಆಗಿ ಡಿ ಗುಕೇಶ್ ಅಂದ್ರೆ ಏನು, ಚೆಸ್ ಗ್ರ್ಯಾಂಡ್ ಮಾಸ್ಟರ್. ಆಲ್ರೆಡಿ ಇವರು ತುಂಬ ಹೆಸರು ಮಾಡಿದ್ದಾರೆ, ಲಾಸ್ಟ್ ಟೈಮ್ ಚಾಂಪಿಯನ್ ಕೂಡ ಆಗಿದ್ದಾರೆ ಮತ್ತು ನಾಲ್ಕನೇ ಸ್ಥಾನದಲ್ಲಿ ಇದ್ದಾರೆ ಇವಾಗ ಎಫ್ ಐ ಡಿ ಇದ್ರೊಳಗಡೆ. ನೆಕ್ಸ್ಟ್ ಹರ್ಮನ್ಪ್ರೀತ್ ಸಿಂಗ್, ಇವ್ರು ಯಾರಂದ್ರೆ ಹಾಕಿ ಆಟಗಾರ. ಪ್ರವೀಣ್ ಕುಮಾರ್ ಇವರು ಪ್ಯಾರಾ ಅಥ್ಲೀಟ್ ಆಗಿದ್ದಾರೆ ಮತ್ತು ಮನು ಬಾಕರ್ ಅಂದರೆ ಶೂಟರ್ಸ್ ಇದ್ದಾರೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಅವ್ರದ್ದು ಹೆಸರು ಮತ್ತು ಅವ್ರ ಜೊತೆಗೆ ಅವರ ಗೇಮ್ನು ಕೇಳ್ತಾರೆ. So D Gukesh grand chess grand master, Harmanpreet Singh ಯಾರಂದರೆ ಫೀಲ್ಡ್ ಹಾಕಿ ಆಟಗಾರ, ಪ್ರವೀಣ್ ಕುಮಾರ್ ಯಾರಂದರೆ ಪ್ಯಾರಾ ಅಥ್ಲೀಟ್ ಮತ್ತು ಮನು ಬಾಕರ್ ಯಾರಂದರೆ ಶೂಟರ್. ನೆಕ್ಸ್ಟ್ ನೋಡಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೋಡಿ ಫ್ರೆಂಡ್ಸ್, ಇದರಲ್ಲಿ ಇಂಗ್ಲೀಷು ಮತ್ತು ಹಿಂದಿ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಂಗ್ಲೀಷ್ ಯಾರಿಗೆ ಸಿಕ್ಕಿದೆ ಅಂದರೆ ಈಸ್ಟರಿನ್ ಕೈರಾ ಅಂತ. ಈಸ್ಟರಿನ್ ಕೈರಾ ಅಂತ ಇವರು. ಇವರ ಕಾದಂಬರಿ ಹೆಸರು ಏನಂದರೆ ಸ್ಪಿರಿಟ್ಸ್ ನೈಟ್ಸ್, ಸ್ಪಿರಿಟ್ ನೈಟ್ಸ್ ಅಂತ. ಈ ಕಾದಂಬರಿಗೋಸ್ಕರ ಏನು ಸಿಕ್ಕಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಸಿಕ್ಕಿದೆ ಇಂಗ್ಲೀಷಲ್ಲಿ ಈಸ್ಟರಿನ್ ಕೈರಾ ಅಂತ. ನೆಕ್ಸ್ಟ್ ನೋಡಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಿಂದಿ ಒಳಗಡೆ ಯಾರಿಗೆ ಸಿಕ್ಕಿದೆ ಅಂದರೆ ಗಗನ್ ಗಿಲ್. ಗಗನ್ ಗಿಲ್ ಅಂತ ಇವರು ಲೇಖಕಿ. ಏನಂದರೆ ಇದ್ರದ್ದು ಇವರ ಕವನ ಯಾವುದಪ್ಪ ಅಂದರೆ ಮೈ ಜಬ್ ತಕ್ ಆಯಿ ಬಾಹರ್ ಎಂಬ ಕವನಕ್ಕೆ ಸಂಕಲನಕ್ಕೆ ಈ ಗೌರವ ಸಿಕ್ಕಿದೆ. ಸೊ ನೆಕ್ಸ್ಟ್ ನೋಡಿ, ಮೂವತ್ತ್ನಾಲ್ಕನೇ ವ್ಯಾಸ ಸಮ್ಮಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮೂವತ್ತ್ನಾಲ್ಕನೇ ವ್ಯಾಸ ಸಮ್ಮಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೋಡಿ, ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಕಟವಾದಂಥ ಕೌನ್ ದೇಶ್ ಕೋ ವಾಸಿ ಅಂತ ಒಂದು ವೇಣುಕಿ ಡೈರಿ ಎಂಬ ಕಾದಂಬರಿ. ಇದು ಕಾದಂಬರಿಗೋಸ್ಕರ ಏನಾಗಿದೆ, ಮೂವತ್ತ್ನಾಲ್ಕನೇ ವ್ಯಾಸ ಸಮ್ಮಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವಾರ್ಡ್ ಸಿಕ್ಕಿದೆ. ಯಾರು ಅಂದರೆ ಈ ಲೇಖಕಿ ಸೂರ್ಯಬಾಲ, ಹಿಂದಿ ಲೇಖಕಿ ಯಾರು, ಸೂರ್ಯಬಾಲ ಇದ್ದಾರಲ್ಲ, ಈ ಮೇಡಮ್ ಅವರಿಗೆ ಏನು ಸಿಕ್ಕಿದೆ, ಮೂವತ್ತ್ನಾಲ್ಕನೇ ವ್ಯಾಸ ಸಮ್ಮಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ನೆಕ್ಸ್ಟ್ ನೋಡಿ, ಮೂವತ್ತ್ಮೂರನೇ ಸರಸ್ವತಿ ಸಮ್ಮಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮೂವತ್ತ್ಮೂರನೇ ಸರಸ್ವತಿ ಸಮ್ಮಾನ ಹೆಸರಾಂತ ಮಲಯಾಳಂ ಕವಿ ಲೇಖಕ ಪ್ರಭಾ ವರ್ಮಾ. ಡೈರೆಕ್ಟ್ ಹೆಸರು ಕೇಳ್ತಾನೆ ಎಕ್ಸಾಮ್ನಲ್ಲಿ. ಪ್ರಭಾ ವರ್ಮಾ ಅವರು ಇವರು ಬರೆದಂಥ ಕಾದಂಬರಿ ಯಾವುದಂದರೆ ರೌದ್ರ ಸಾತ್ವಿಕಂಗಾಗಿ ನೀಡಲಾಗಿದೆ. ರೌದ್ರ ಸಾತ್ವಿಕಾಗಿ ಇವರೇನಿದ್ದಾರೆ ಪ್ರಭಾ ವರ್ಮಾ ಅಂತ ಮೂವತ್ತ್ಮೂರನೇ ಸರಸ್ವತಿ ಸಮ್ಮಾನ ಅವಾರ್ಡ್. ನೆಕ್ಸ್ಟ್ ನೋಡ್ರಿ, ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿ. ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇಬ್ಬರು ಜನಕ್ಕೆ ಕೊಡಲಾಗಿದೆ. ಯಾರಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಐವತ್ತೆಂಟನೇ, ಇದನ್ನು ನೆನಪಿರ್ಬೇಕು ನಿಮಗೆ, ಎಷ್ಟನೇದು ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿ. ಖ್ಯಾತ ಉರ್ದು ಕವಿ ಮತ್ತು ಗೀತ ರಚನೆಕಾರ ಗುಲ್ಜಾರ್ ಮತ್ತು ಗೌರವಾನ್ವಿತ ಸಂಸ್ಕೃತ ವಿದ್ವಾಂಸ ಜಗದ್ಗುರು ರಾಮ ರಾಮಭದ್ರಾಚಾರ್ಯ ಅವರಿಗೆ ಏನು ಮಾಡಿದೆ, ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಇಬ್ಬರಿಗೂ ಕೂಡ ಅವಾರ್ಡ್ ಬಂದಿದೆ. ನೆಕ್ಸ್ಟ್ ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿ ಮೋದಿಯವರಿಗೆ ಸಿಕ್ಕಂಥ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಮೋಸ್ಟ್ ಇಂಪಾರ್ಟೆಂಟ್ ನಾನೊಂದು ಲಿಸ್ಟ್ ಮಾಡಿದ್ದೀನಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿಜಿಯವರಿಗೆ ಸಿಕ್ಕಂಥ ಎಲ್ಲ ಅವಾರ್ಡ್ಗಳನ್ನು ಒಂದು ಸೈಡ್ ಲಿಸ್ಟ್ ಮಾಡಿದ್ದೀನಿ, ನೀವು ನೋಡ್ತಾ ಹೋಗ್ಬೇಕು. ಗೌರವಾನ್ವಿತ Order of Freedom of Barbados, ಇದು ಏನಿದೆ ಈ ಅವಾರ್ಡು ಯಾವ ದೇಶದವ್ರು ಕೊಟ್ಟಿದ್ದಾರೆ ಅಂದರೆ ಬಾರ್ಬೋಡಾಸ್. ಬಾರ್ಬೋಡಾಸ್ ದೇಶದವರು ಈ ಈ ಅವಾರ್ಡನ್ನು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೊಟ್ಟಿದ್ದಾರೆ. ಯಾದಕ್ಕಂದರೆ ಜಾಗತಿಕ ಸಂಬಂಧಗಳನ್ನು ಬಲಪಡಿಸಿಕೊಳ್ಳೋದಕ್ಕೆ ಗುರುತಿಸಿ ಬಾರ್ಬೋಡಾಸ್ ಅವರು ನೀಡಲಾಗಿದೆ. ನೆಕ್ಸ್ಟ್ ನೋಡಿ, ಡೊಮ್ಯಾನಿಕಾ ಗೌರವ ಪ್ರಶಸ್ತಿ, ಇದು ಯಾರು ಕೊಟ್ಟಿದ್ದಾರೆ ಅಂದರೆ ಡೊಮಿನಿಕಾ ದೇಶದವರು ಕೊಟ್ಟಿದ್ದಾರೆ. ಯಾದಕ್ಕಂದರೆ ಜಾಗತಿಕ ಸಂಬಂಧ ಬಲಪಡಿಸಿಕೊಳ್ಳೋ ಪ್ರಯತ್ನದಲ್ಲಿ ಗುರುತಿಸಿ ಇದನ್ನು ಅವಾರ್ಡನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ರಿ, Order of Excellency. Order of Excellency ಅಂತ ಅವಾರ್ಡನ್ನು ಯಾರು ಕೊಟ್ಟಿದ್ದಾರೆ ಅಂದರೆ ಕೆರೆಬಿಯನ್ ದೇಶದವರು ಕೊಟ್ಟಿದ್ದಾರೆ. ಅದು ಗುಯಾನ ಗುಯಾನ ದೇಶದವರು ಇದನ್ನು ಅವಾರ್ಡನ್ನು ಯಾದಕ್ಕಪ್ಪ ಅಂದರೆ ಸಾಂಕ್ರಾಮಿಕ ಸಮಯದಲ್ಲಿ ಮೋದಿಯವರು ಕೊಟ್ಟಂಥ ಕೊಡುಗೆ ಮತ್ತು ಅವರ ಸಂಬಂಧವನ್ನು ಬೆಳೆಸುವಲ್ಲಿ ನಾಯಕತ್ವಕ್ಕಾಗಿ ಗುಯಾನ ದೇಶದಿಂದ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ನೆಕ್ಸ್ಟ್ ನೋಡಿ, Grand Commander of the Order of the Niger, ಈ ಈ ಪ್ರಶಸ್ತಿಯನ್ನು ಯಾರು ಕೊಟ್ಟಿದ್ದಾರೆ? ನೈಜೀರಿಯಾ ದೇಶ. ನೈಜೀರಿಯಾ ದೇಶದವರು ಈ ಸಂಬಂಧವನ್ನು ಬಲಪಡಿಸೋದಕ್ಕೆ ನೈಜೀರಿಯಾದ ಪ್ರಧಾನಿಯವರು ಏನು ಕೊಟ್ಟಿದ್ದಾರೆ, ಈ ಪ್ರಶಸ್ತಿಯನ್ನು ನೀಡಿದ್ದಾರೆ. ನೆಕ್ಸ್ಟ್ ನೋಡಿ, Order of Saint Andrew, Bharat ಮತ್ತು ರಷ್ಯಾ ನಡುವಿನ ದ್ವಿಪಕ್ಷೀಯ ಬಾಂಧವ್ಯವನ್ನು ಅಭಿವೃದ್ಧಿಪಡಿಸಲು ಈ ಈ ಅವಾರ್ಡನ್ನು ಕೊಟ್ಟಿದ್ದಾರೆ. ಯಾವುದಂದರೆ Order of Saint Andrew. So Russia ಅವರು ಇದನ್ನ ಅವಾರ್ಡ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, Order of Mubarak Al Kabeer, ಇದು ಯಾರು ಕೊಟ್ಟಿದ್ದಾರೆ ಅಂದರೆ ಕುವೈತ್ ದೇಶದವರು ನೀಡಿದ್ದಾರೆ. ಯಾರಂದರೆ ದ್ವಿಪಕ್ಷೀಯ ಸಂಬಂಧವನ್ನು ಬಲಪಡಿಸಲು ಕೊಡುಗೆಯನ್ನು ಗುರುತಿಸಿ ಯಾವ ದೇಶ ಅಂದರೆ ಕುವೈತ್ ದೇಶದವರು ಕೊಟ್ಟಿದ್ದಾರೆ. ಜಸ್ಟ್ ನೀವೇನು ಇದನ್ನು ಅವಾರ್ಡ್ ನೇಮು ಯಾವ ದೇಶದವ್ರು ಕೊಟ್ಟರು ಅಂತ ನೆನಪಿಟ್ಕೋಬೇಕು. Okay, next ನೋಡಿ, ಪದ್ಮ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಮೋಸ್ಟ್ ಇಂಪಾರ್ಟೆಂಟ್ ಪದ್ಮ ಪ್ರಶಸ್ತಿ. ನಿಮಗೇನು ಕೇಳ್ತಾರೆ, ಎರಡು ಸಾವಿರದ ಇಪ್ಪತ್ತೈದರ ಪದ್ಮ ಪ್ರಶಸ್ತಿ ಪ್ರಕಟಿಸಲಾಗಿದ್ದು ಅದರಲ್ಲಿ ನೋಡಿ ಟೋಟಲ್ ಒಂದುನೂರ ಮೂವತ್ತೊಂಬತ್ತು, ಒಟ್ಟು ಎಷ್ಟು ಒಂದುನೂರ ಮೂವತ್ತೊಂಬತ್ತು ಅವಾರ್ಡುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವ ಅಂದರೆ ಮೂರು ಪಾರ್ಟ್ಸ್ಗಳಿರುತ್ತವೆ. ಯಾವುದಂದರೆ ಪದ್ಮವಿಭೂಷಣ, ಪದ್ಮಭೂಷಣ ಮತ್ತು ಪದ್ಮಶ್ರೀ. ಪದ್ಮವಿಭೂಷಣಗಳಲ್ಲಿ ಎಷ್ಟಂದರೆ ಏಳು ಅವಾರ್ಡ್ ಇರುತ್ತೆ. ಪದ್ಮಭೂಷಣ ಎಷ್ಟಿದ್ದಾವೆ? ಹತ್ತೊಂಬತ್ತು ಕೊಟ್ಟಿದ್ದಾರೆ. ಅದೇ ಥರ ಪದ್ಮಶ್ರೀ ಎಷ್ಟು? ನೂರ ಹದಿಮೂರು. ನಮಗೆ ಪೂರಾ ನೆನಪಿಡುವ ಅವಶ್ಯಕತೆ ಇಲ್ಲ. ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ನೆನಪಿಟ್ಕೋಬೇಕಾಗಿದೆ ಅಂದರೆ ಪದ್ಮವಿಭೂಷಣ. ಯಾವುದು ಅಂದರೆ ಸರ್ ಪದ್ಮವಿಭೂಷಣ ಏಳು ಏಳು ಜನರಿಗೆ ಕೊಟ್ಟಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ ಯಾವುದಂದರೆ ಈ ಮೂರು ಏಳು ಜನರ ಹೆಸರನ್ನು ನೀವು ನೆನಪಿಟ್ಕೋಬೇಕು. ಫಸ್ಟ್ನೇದು ಶ್ರೀ ದು ದುವೋರ್ ನಾಗೇಶ್ವರ ರೆಡ್ಡಿ, ಯಾವುದಂದರೆ ಮೆಡಿಸನ್ ವಿಭಾಗದಲ್ಲಿ ತೆಲಂಗಾಣ ರಾಜ್ಯದವರು, ಇವರಿಗೆ ಕೊಟ್ಟಿದ್ದಾರೆ. ನ್ಯಾಯಮೂರ್ತಿ ಜಸ್ಟಿಸ್ ನಿವೃತ್ತ ಆದಂಥವ್ರು ಶ್ರೀ ಜಗದೀಶ್ ಸಿಂಗ್ ಖೇಹರ್ ಅವರಿಗೆ ಸಾರ್ವಜನಿಕ ವ್ಯವಹಾರಗಳು, ಇವರು ಎಲ್ಲಿಯವರು ಅಂದರೆ ಚಂಡೀಗಢ ರಾಜ್ಯದವರು. ನೆಕ್ಸ್ಟ್ ನೋಡಿ, ಶ್ರೀಮತಿ ಕುಮುದಿನ್ ರಜನಿಕಾಂತ್ ಲಖಿಯಾ, ಇವರಂದರೆ ಆರ್ಟ್ಸ್ ವಿಭಾಗದಲ್ಲಿ ಕಲೆಯಲ್ಲಿ ಗುಜರಾತ್ದವರು. ಅದೇ ಥರ ಶ್ರೀ ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯಂ, ಇವರು ಕಲೆ ಆರ್ಟ್ಸ್ ಕರ್ನಾಟಕ ನಮ್ಮ ಕರ್ನಾಟಕದವರು. ಅದೇ ಥರ ಶ್ರೀ ಎಂ ಟಿ ವಾಸುದೇವನ್ ನಾಯರ್, ಇವರು ಮರಣೋತ್ತರ ಮರಣೋತ್ತರ ಪ್ರಶಸ್ತಿ ತೀರಿಕೊಂಡಿದ್ದಾರೆ ಇವರಿಗೆ, ಅದಕ್ಕೋಸ್ಕರ ಸಾಹಿತ್ಯ ಮತ್ತು ಶಿಕ್ಷಣ ಯಾರಂದರೆ ಕೇರಳ ರಾಜ್ಯದವರು. ಅದೇ ಥರ ಶ್ರೀ ಒಸಾಮಾ ಸುಜುಕಿ, ಇವರೇನು ವ್ಯಾಪಾರ ಮತ್ತು ಕೈಗಾರಿಕೆಯಿಂದ ಜಪಾನ್ ದೇಶದವರು. ಅದೇ ಥರ ಶ್ರೀಮತಿ ಶಾರದಾ ಸಿನ್ಹಾ ಮರಣೋತ್ತರ ಕಲೆ, ಇವರೆಲ್ಲಿ ಅಂದರೆ ಬಿಹಾರದವರು. ಸೊ ಈ ಏಳು ಜನಕ್ಕೆ ಏನದೆ ಪದ್ಮವಿಭೂಷಣ ಅನೌನ್ಸ್ ಆಗಿದೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಇವ್ರ ಹೆಸರುಗಳು ನೆನಪಿರ್ಬೇಕು ಮತ್ತು ಅವ್ರು ಯಾವ ರಾಜ್ಯದವರು ಅಂತ ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, Miss Universe India twenty twenty four. Miss Universe India twenty twenty four ಯಾರಿದ್ದಾರೆ, ಇದರ ವಿಜೇತರು ಯಾರಂದರೆ ರಿಯಾ ಸಿಂಗ್. ಡೈರೆಕ್ಟ್ ನೋಡಿ ಕ್ವಶನ್ ಬರುತ್ತೆ, ರಿಯಾ ಸಿಂಗ್ ಇವ್ರು ಯಾವ್ದು ರಾಜ್ಯದವರು ಅಂದರೆ ಗುಜರಾತ್. ಹತ್ತೊಂಬತ್ತು ವರ್ಷದ ರಿಯಾ ಸಿಂಗ್ ಅವರು ಮಿಸ್ ಯೂನಿವರ್ಸ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾರೆ. ನೆಕ್ಸ್ಟ್ ನೋಡಿ, ಫೆಮಿನಾ ಮಿಸ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜೇತ. Direct question, Femina Miss India ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜೇತರು ಯಾರಂದರೆ ನಿಖಿತಾ ಪೋರ್ವಾಲ್ ಅವರು ಗೆದ್ದಿದ್ದಾರೆ. So most important Nikita Porwal ಅವರು ಯಾರಂದರೆ ಫೆಮಿನಾ ಮಿಸ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜೇತರು. ನೆಕ್ಸ್ಟ್ ನೋಡ್ರಿ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯು ಸಿನಿಮಾ ರಂಗಕ್ಕಾಗಿ ಕೊಡ್ತಾರೆ. ಸೊ ಇದನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಕ್ಟೋಬರ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಎಪ್ಪತ್ತನೇ ನೋಡ್ರಿ ಸೆವೆಂಟೀತ್, ಇದೇನು ಬರುತ್ತೆ ಸೆವೆಂಟೀತ್ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಸಮಾರಂಭದಲ್ಲಿ ಯಾರಿಗೆ ಅಂದರೆ ಹಿರಿಯ ನಟ ಮಿಥುನ್ ಚಕ್ರವರ್ತಿ, ಮೋಸ್ಟ್ ಇಂಪಾರ್ಟೆಂಟ್ ಮಿಥುನ್ ಚಕ್ರವರ್ತಿಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಆಗಿ ಏನು ಕೊಟ್ಟಿದ್ದಾರೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ನೀಡಲಾಗಿದೆ. ಸೊ ಇಲ್ಲಿದ್ದಾರೆ ನೋಡಿ ದಾದಾ ಸಾಹೇಬ್ ಫಾಲ್ಕೆ, ಇವರು ಯಾರಂದ್ರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಾಗಿದ್ದಾರೆ. ಸೊ ಫ್ರೆಂಡ್ಸ್ ನೋಡಿ, ಟೆನ್ ಮಿನಿಟಲ್ಲಿ ನಾವೇನು ಮಾಡಿದ್ದೇವೆ, ಆಲ್ಮೋಸ್ಟ್ ಒಂದು ವರ್ಷದ ಅತಿ ಇಂಪಾರ್ಟೆಂಟ್ ಪ್ರಮುಖ ಪ್ರಶಸ್ತಿಗಳು ಮತ್ತು ಗೌರವಗಳನ್ನು ನಾನು ಟೋಟಲ್ ಆಗಿ ಒಂದೇ ಸ್ಲೈಡಲ್ಲಿ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇದೇ ಥರ ನೆಕ್ಸ್ಟು ಮತ್ತೆ ಬೇರೆ ಟಾಪಿಕ್ ಮೇಲೆ ತೊಗೊಂಬರ್ತೀನಿ. ಸೊ ವಿತಿನ್ ಟೆನ್ ಮಿನಿಟ್ಸಲ್ಲಿ ಶಾರ್ಟ್ ವಿಡಿಯೋ ನೋಡಿ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಆದಷ್ಟು ಲೈಕ್ ಶೇರ್ ಮಾಡಿ, ಆದಷ್ಟು ಜನಕ್ಕೆ ಜಾಸ್ತಿ ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.